ಕೇಬಲ್ ಅಳವಡಿಸುವ ನೆಪದಲ್ಲಿ ಆನಂದಪುರದ ಪ್ರಮುಖ ರಸ್ತೆಯ ಅಕ್ಕಪಕ್ಕದಲ್ಲಿ ಗುಂಡಿಗಳನ್ನು ತೆಗೆದು ಅಪಘಾತಕ್ಕೆ ಆಹ್ವಾನ ನೀಡುತ್ತಿರುವುದನ್ನು ನಾವು ನೋಡಬಹುದು. ಆನಂದಪುರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ DPL ಕಂಪನಿಯ ಟೆಲಿಫೋನ್ ಕೇಬಲ್ ಅಳವಡಿಸಲು ಭೂಮಿಯನ್ನು ಅಗೆದು ತೆಗೆಯುತ್ತಿರುವುದನ್ನು ನಾವು ನೋಡುತ್ತೇವೆ. ಈ ಸಂದರ್ಭದಲ್ಲಿ ಕಾಂಕ್ರೀಟನ್ನು ಹಾಕಿದ ರಸ್ತೆಗಳನ್ನು ಒಡೆದು ಹಾಕುತ್ತಾರೆ. ಅಲ್ಲದೆ ರಸ್ತೆಯ ಪಕ್ಕಗಳಲ್ಲಿ, ಅಂಗಡಿಯ ಮುಂಭಾಗದಲ್ಲಿ ಈ ರೀತಿಯ ಗುಂಡಿಗಳನ್ನು ತೆಗೆಯುವುದರಿಂದ ಹಾಗೂ ಸರಿಯಾದ ಮಣ್ಣನ್ನು ಮುಚ್ಚದೇ ಇರುವುದರಿಂದ ಅಪಘಾತಗಳು ಈ ಹಿಂದೆ ಸಂಭವಿಸಿರುವುದನ್ನು ನಾವು ನೆನಪಿಸಿಕೊಳ್ಳಬಹುದು. ಹಾಗಾಗಿ ಈ ಗುಂಡಿ ತೆಗೆಯುವವರ ಹತ್ತಿರ ಕೇಳಿದರೆ ಸರಿಯಾದ ಮಾಹಿತಿಯನ್ನು ನೀಡದೆ ಆರಿಕೆ ಉತ್ತರವನ್ನು ನೀಡುತ್ತಾರೆ. ವಿಷಯ ತಿಳಿದ ತಕ್ಷಣ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಅವರು ಸ್ಥಳಕ್ಕೆ ಆಗಮಿಸಿ ರಾತ್ರಿ ಹೊತ್ತು ಗುಂಡಿಗಳನ್ನು ತೆಗೆಯಬಾರದು, ತೆಗೆದಿರುವ ಗುಂಡಿಯನ್ನು ಮುಚ್ಚುವಂತೆ ತಿಳಿಸಿರುತ್ತಾರೆ. ವಿಷಯ ತಿಳಿದು ಗುಂಡಿಗಳನ್ನು ರಾತ್ರಿ ಹೊತ್ತು ತೆಗೆಯದಂತೆ ಹಾಗೂ ತೆಗೆದ ಗುಂಡಿಗಳನ್ನು ಸರಿಯಾಗಿ ಮುಚ್ಚುವಂತೆ ಮಾರ್ಗದರ್ಶನ ನೀಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುರುರಾಜ್. ಗುಂಡಿಗಳನ್ನು ಸರಿಯಾಗಿ ಮುಚ್ಚಿಲ್ಲ.
ಕ್ಲೀನಾಗಿ ಕೆಲಸ ಮಣ್ಣು ಮುಚ್ಚಬೇಕು ನೋಡಿ. ಕ್ಲೀನಾಗಿ ಕಾಂಕ್ರೀಟ್ ಎಲ್ಲ ಹೊಡೆದಿಟ್ಟಿದ್ದಾರೆ. ಕಾಂಕ್ರೀಟ್ ಹಾಕೋರು ಯಾರು ಅಂದ್ರೆ ನಾವು ಪಂಚಾಯತ್ ಹಾಕ್ಬೇಕಲ್ಲಿ ಕಾಂಕ್ರೀಟು.
ಮಾಡಿರೋದು ಕಾಂಕ್ರೀಟ್ ರೋಡು.
ಎಲ್ಲ ರಾತ್ರಿ ನಿಮ್ಮ ಪಾಡಿನ ಕೆಲಸ ರಾತ್ರಿ ರಾತ್ರಿ ಹೋಗಿದ್ದು ನಿಮ್ಮ ನಮ್ಮ ನಾವು ಎಲ್ಲಿ ಇಟ್ಕೊಳ್ಳೋಣ? ಕೊಟ್ಟಿದ್ರಿ, ನಾವು ಕೊಟ್ಟಿಲ್ಲ ಅಂತ ನಾವು ಹೇಳ್ತಿಲ್ಲ ನಿಮಗೆ. ಅದು ಕೆಲಸ ಯಾವಾಗ ಮಾಡ್ಬೇಕು ಹೇಳ್ರಿ? ರಾತ್ರಿ ಹೊತ್ತು ಮಾಡೋದು ಜನರಿಗೆ ತೊಂದರೆ ಆಗಲ್ಲ ಈ ಕೆಲಸ ಮಾಡೋಕ್ಕೆ. ರಾತ್ರಿ ಎಲ್ಲ ಬಂದು ಎಲ್ಲ ಬೆಳಗ್ಗೆ ಮಾಡೋಗ್ತಾರೆ. ನೀವು ರಾತ್ರಿ ಹೊತ್ತು ಮಾಡೋಂಥದ್ದು ಏನಿಲ್ಲ. ನಿಮ್ಮ ಪಾಡಿ ನೀವು ಮಾಡ್ಕೊಂಡು ಹೆಂಗೆ ಬೇಕಂಗೆ ಹೋಗೋದಲ್ಲ. ನೀನು ಬೆಳಗ್ಗೆ ಹೊತ್ತೇ ಕೆಲಸ ಮಾಡಿ ಬಂದು ಎರಡು ಥರ ಕೆಲಸ ಮಾಡೋಕೆ ಹೋಗಬೇಡಿ. ನಾಲ್ಕು ಜನ ಇದ್ದಾಗ ಬಂದು ನೀವು ಕೆಲಸ ಮಾಡೋಕೆ ಕೆಲಸ ಗುಂಡಿ ತೆಗಿತೀರಿ, ಗಂಟೆ ನೆಟ್ಟು ಗುಂಡಿ ಮುಚ್ಚಲ್ಲ.
ನಿಲ್ಸಪ್ಪ, ಅವ್ರು ಹೇಳ್ತಿಲ್ವ ಅಧ್ಯಕ್ಷರು? ಅಧ್ಯಕ್ಷರು ಹೇಳ್ತಿದ್ದಾರೆ ತಾನೆ.
ಬರ್ತೀರಾ, ಕೆಲಸ ಮಾಡ್ತೀರಾ, ಬೆಳಗ್ಗೆ ಮಾಡಿ ಕ್ಲೀನಾಗಿ ಮುಚ್ಚಿ ಹೋಗ್ಬೇಕು. ರಾತ್ರಿ ನೀವು ಇಷ್ಟೇ ಬಂದು ಮಾಡೋದಲ್ಲ ಈ ಕೆಲಸನ.
ಅಲ್ಲ, ಈಗ ಅಧ್ಯಕ್ಷರು ಏನಾಗಿದೆ ಹೇಳಿದರೆ, ಆನಂದಪುರ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ರೋಡ್ ಗಾಡಿಗಳು ನಿಲ್ಲಿಸಲಿಕ್ಕೆ ಸಮಸ್ಯೆ ಇದೆ ನಮ್ಮಲ್ಲಿ. ಅದ್ರ ಜೊತೆಲಿ ಏನಾಗ್ತಿದ್ರೆ ಈ ಥರ ಗುಂಡಿಗಳನ್ನು ತೆಗಿತಿದ್ದಾರೆ. ಇಂದು ಸಹ ಗುಂಡಿಗಳನ್ನು ತೆಗೆದಾಗ ಬಿದ್ದಿರುವಂಥ ಘಟನೆ ನಡೆದಿರುವಂಥದ್ದು, ಆಸ್ಪತ್ರೆಗೆ ಹೋಗಿರೋದು ಗೊತ್ತಿದೆ.
ಪಂಚಾಯತಿ ಲೈಸೆನ್ಸ್ ಇದು ಪಂಚಾಯತಿ ಲೈಸೆನ್ಸ್ ಬರ ಇದಕ್ಕಾಗಲ್ಲ. ಅವ್ರಿಗೆ ನ್ಯಾಷನಲ್ ಹೈವೇ ಅಂತ ಇದು ಮಾಡ್ಬಿಡ್ತಾರೆ.
ಈ NH ಇಂದ ತೊಗೊಂಡಿದ್ದಾರೆ.
ನಿಲ್ಸಕ್ ಹೋದ್ರೆ ನಿಲ್ಸಕ್ ಹೋದ್ರೆ ಏನು ಮಾಡ್ತಾರೆ ಅಂದ್ರೆ ನ್ಯಾಷನಲ್ ಹೈವೇ ಪರ್ಮಿಷನ್ ಅಂತಾರೆ ಕೇಳ್ತಾರೆ.
ಹಾಂ ಹಾಂ
ಈಗ ನಮ್ಗಾದ್ರೆ ಒಂದು ಇದು ಕೊಟ್ರೆ ನಾವು ಇದು ಮಾಡ್ಬೋದು.
ಒಂದು ಬ್ಯಾರಿಗೇಟರ್ ಹಾಕಿ.
ಅಧ್ಯಕ್ಷ, ನಾನು ಹೇಳೋದು NH ಇಂದ ಓಕೆ, NH ಅವ್ರು ಕೊಡಲಿ, ತೊಗೊಳ್ತಾರೆ ಅವರು, ಸರ್ಟಿಫಿಕೇಟ್ ತೋರಿಸ್ಲಿ. ಆದ್ರೆ ನಾನು ಕೇಳ್ತಿರೋದು NH ಅವರು ಇಲ್ಲಿರೋ ಅಕ್ಕಪಕ್ಕದಲ್ಲಿರೋ ಸಮಸ್ಯೆಗಳಿಗೆ ಬಗೆಹರಿಸ್ಲಿಕ್ಕೆ ಬರಲ್ಲ, ಈ ಥರದಕ್ಕೆ ಯಾಕೆ ಇವರಿಗೆ ಕೊಡೋಕ್ಕೆ ಅಧಿಕಾರ ಕೊಡ್ತಾರೆ ಅಂತ. ಹಾಗಾದ್ರೆ ಗ್ರಾಮಾಡಳಿತಕ್ಕೆ ಏನು ಮಾಡ್ಬೇಕಿಲ್ಲಿ ಅಂತ.
ಗ್ರಾಮ ಪಂಚಾಯತಿ ಆಡಳಿತದಲ್ಲಿ
ನಮಗೆ ಹ್ಯಾಂಡ್ ಓವರ್ ಕೊಟ್ರೆ ನಾವು ಮಾಡ್ಬೋದು.
ನಿಮ್ಗೆ ಅರ್ಜಿನೇ
ಈಗ ಅದನ್ನ ಏನು ಮಾಡ್ಬೋದಲ್ವಾ?
ನಮ್ ಗಮನ ತರ್ತಾರೆ, ಮಾಡ್ಕೊಡೋಕೆ ಅಷ್ಟೇ ಕೊಡ್ತಾರೆ ಬಿಡಿ.
ಯಾಕಂದ್ರೆ NH ಪಕ್ಕ ಇದೆ, ಆದರೆ ಇದು ನಮ್ಮ ಊರೊಳಗೆ ಹೋಗೋದ್ರಿಂದ ಗ್ರಾಮಾಡಳಿತದ ಬಗ್ಗೆ ಏನು ಅಂತ.
ಕೆಲಸ ಮಾಡ್ಕೊಂಡು ಹೋಗ್ಲಿ, ರಾತ್ರಿ ಹೊತ್ತು ಜನಗಳು ತೊಂದ್ರೆ ತಾನೆ.
ನೋಡಿ, ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ಏನಾಗಿದೆ ಹೇಳಿದ್ರೆ, ಗುಂಡಿಗಳನ್ನು ಸರಿಯಾಗಿ ಮುಚ್ಚಿಲ್ಲ.
ಒಂದು ಬ್ಯಾರಿಗೇಡ್ ಸಹ ಹಾಕಿಲ್ಲ.
ಬೆಳಿಗ್ಗೆ ಕೆಲಸ ಬೆಳಿಗ್ಗೆ ಮಾಡಿ ಮಾಡಕ್ಕಿದ್ರೆ ಕೆಲಸ.